Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ 6:40ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಲು ಕುಸ್ಬೇಕಾಗಿತ್ತಲ್ವಾ, ರಾತ್ರಿ ಅಂದ್ಕೊಂಡು ಮಲಗಿರೋದು, ಬೇಗ ಎದ್ದೊಳೋಣ, ಬೇಗ ಎದ್ಬಿಟ್ಟು 6 ಗಂಟೆ ಒಳಗಡೆ ಹಾಲು ಕುಸ್ಬಿಟ್ಟು 5 ಗಂಟೆಗೆ ಹೋಗಿ 6 ಗಂಟೆ ಒಳಗಡೆ ಹಾಲು ಕುಸಿ ಆಮೇಲೆ ಹೊರಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಅದು ಏನೇನೋ ಹೋಗಿ ಎದ್ದಿರೋದು ನೋಡಿದ್ರೆ ಕರೆಕ್ಟಾಗಿ 6 ಗಂಟೆಗೆ ಇಲ್ಲಿ ಎದ್ದಿದ್ದೀನಿ ಮನೇಲಿ. ಸೊ ಹಿಂಗಾಯಿತು. ಸ್ನಾನ ಮಾಡಿಕೊಂಡು ಗೀಸರ್ ಆನ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಬರೋ ಹೊತ್ತಿಗೆ ಇಷ್ಟೊತ್ತಾಯಿತು. ಇವಾಗ ಹೊರಡಬೇಕು. ಅಪ್ಪು ಇವಾಗ ಎದ್ದು ವಾಶ್ರೂಮ್ಗೆ ಹೋಗಿದ್ದಾರೆ. ಇವಾಗ ಅಪ್ಪುಗೆ ಸ್ನಾನ ಮಾಡೋಕ್ಕೆ ಟೈಮೇ ಸಿಗಲ್ಲ. ಬಟ್ ಬೇಗ ಬೇಗ ಬಂದು ಹೊರಡ್ತೀನಿ. ನನ್ನ ಪ್ಲ್ಯಾನ್ ಇದ್ದಿದ್ದೇನೆಂದರೆ 6 ಗಂಟೆ 7 ಗಂಟೆ ಅಷ್ಟೊತ್ತಿಗೆಲ್ಲ ಇಲ್ಲಿ ಮನೆ ಬಿಟ್ಟರೆ 8:30 ಅಷ್ಟೊತ್ತಿಗೆ ನಾನು ಅಲ್ಲಿಗೆ ರೀಚ್ ಆಗ್ತೀನಿ, ಸ್ಕ್ಯಾನಿಂಗ್ಗೆ ಹಾಸ್ಪಿಟಲಿಗೆ ರೀಚ್ ಆಗ್ತೀನಿ. ಒಂದು 9:30 ಅಷ್ಟೊತ್ತಿಗೆ ಅಪಾಯಿಂಟ್ಮೆಂಟ್ ಸಿಗುತ್ತೆ ನನಗೆ. ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು 10:30 11 ಗಂಟೆಗೆ ಡಾಕ್ಟರ್ ಸಿಗ್ತಾರೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಹಾಸ್ಪಿಟಲ್ಗೆ ಕೆಲಸ 2 ಗಂಟೆ ಅಷ್ಟೊತ್ತಿಗೆ ರಿಟರ್ನ್ ಆಗಬೇಕಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟಾ ಆಗ್ತೈತೆ. ಏನು ಮಾಡೋಕ್ಕಾಗಲ್ಲ. ರಾತ್ರಿ ಪಿಜ್ಜಾ ಆಸೆ ಹುಟ್ಟಿಸ್ಕೊಂಡು 12 ಗಂಟೆ ಆದರೂ ನಿದ್ದೆ ಬಂದಿಲ್ಲ ನನಗೆ. ಬುಕ್ ಮಾಡಿದ್ರೆ ಬರ್ತಾನೂ ಇಲ್ಲ, ಇದು ಕಡೆ ಆಸೆ ಹುಟ್ಬಿಟ್ಟಿದೆ ತಿನ್ನಬೇಕಂತ, ಹಾಗಾಯಿತು. ಇರಲಿ ಎಲ್ಲ ಟೈಮು. ಇವಾಗ ಹಾಲಿಗ್ಸಕ್ಕೆ ಹೋಗಬೇಕು. ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಂಡಕ್ಷನ್ ಆಗಿರ್ಬೋದು, ಇಂಡಕ್ಷನ್ ಮೊನ್ನೆ ತೊಗೊಂಡೆ ಫ್ರೆಂಡ್ಸ್, ಆ ಮನೇಲಿ ತೋರಿಸ್ತೀನಿ. ಇಂಡಕ್ಷನ್ ಆಗಿರ್ಬೋದು, ಮತ್ತು ಬೇರೆಲ್ಲ ಏನು ಬೇಕು ನನಗೆ, ಕುಂಕುಮ, ಅರಿಶಿನ, ಹೂವು, ಎಲೆ, ಅಡಿಕೆ ಏನೆಲ್ಲ ಬೇಕು ಎಲ್ಲನೂ ತೊಗೊಂಡಿದ್ದೀನಿ. ಇವಾಗ ಹೊರಡಬೇಕು. ಅಪ್ಪು ಬಂದರೆ ಇವಾಗ ಹೊರಡೋದೇ ಕೆಲಸ. ತಾಳಪ್ಪ. ಫೋನ್.
ನಾನೇ ತಳ್ಳಿರೋದು.
Sir, coffee?
ಆನ್ ಮಾಡಲಾ ಸ್ಟವ್ವು? ಹಾಂ.
ಫ್ರೆಂಡ್ಸ್, ಅಪ್ಪು ರೆಡಿಯಾಗಿ ವಾಶ್ರೂಮಿಂದ ಬರೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ಅಲ್ಲೋಗಿ ನಾನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಒಂದೇ ಆತತ್ರ ಒಂದೇ ಆತತ್ರ ಆಗೋಯ್ತು. ಬಾಗಿಲೆಲ್ಲ ಒರೆಸ್ಕೊಂಡು, ನಿನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ, ಗುಡಿಸಿ ಒರೆಸಿ ಎಲ್ಲ. ಬಾಗಿಲೊಂದನ್ನು ಒರೆಸ್ಕೊಂಡು ಬಾಗಿಲಿಗೆ ನೀರೆಲ್ಲ ಹಾಕ್ಕೊಂಡು ಹೂವು ರಂಗೋಲಿ ಬಿಟ್ಟು ಮತ್ತು ಒಳಗೆ ಬಂದುಬಿಟ್ಟು ದೀಪಕ್ಕೆಲ್ಲ ಅಲಂಕಾರ ಮಾಡಿಕೊಂಡು, ಫ್ರೆಂಡ್ಸ್ ಕಳಶ ಇಡಬೇಕಾಗಿತ್ತು. ನಮ್ಮ ಮನೇಲಿ ಕಳಶ ಇಟ್ಟೆ ನಾವು ಪೂಜೆ ಮಾಡೋದು. ಇಲ್ಲಿ ಜಾಗ ತುಂಬಾ ಚಿಕ್ಕದಿದೆ, ಕಳಶ ಇಟ್ಟು ಪೂಜೆ ಮಾಡೋಕ್ಕಾಗ್ತಾನೇ ಇಲ್ಲ. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿಕೊಂಡೆ.
ಹಾಲು ಕುಸ್ಕೊಂಡು ಮನೆಗೆ ಬಂದೆ. ಅಮ್ಮ ಮನೆಗೆ ಬಂದೆ. ಇವಾಗ ಸಡನ್ನಾಗಿ ಹಂಗೆ ಹೊರಟ್ಬಿಡ್ಬೇಕು. ಕಾಫಿ ಹಾಲು ಇಟ್ಟಿದ್ದೀನಿ, ಅಲ್ಲೇ ಹಾಲಿಗೆ ಶುಗರ್ ತೊಗೊಂಡೋಗಿದ್ರೆ ಅಲ್ಲೇ ಮಿಕ್ಸ್ ಮಾಡ್ಕೊಂಡು ಕುಡ್ಕೊಂಬಂದ್ಬಿಡ್ಬೋದಿತ್ತು. ಏನು ಮಾಡಿದ್ದೀನಿ, ಎಲ್ಲ ತೊಗೊಂಡು ಕಾಫಿ ಪೌಡ್ರು ಎಲ್ಲ ಗ್ಲಾಸು ಎಲ್ಲ ತೊಗೊಂಡು ಸಕ್ಕರೆ ತೊಗೊಂಡು ಹೋಗೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಆಮೇಲೆ ಸರಿ ಆಯಿತು ಅಂತ ಹೇಳಿ ಹಂಗೆ ಬಂದೆ. ಇವಾಗ ಬರ್ತಾ ಅರ್ಧಲ್ಲಿ ಹಾಲು ತೊಗೊಂಬಂದಿದ್ದೆ ಮನೆಗೆ. ಇವಾಗ ಕಾಫಿ ಮಾಡ್ಕೊಂಡು ಕುಡಿದು ಹೊರಡ್ತೀನಿ. ಹಶ್ವಾಗ್ತಿದೆ, ಹಾಗಾಗಿ ಕಾಫಿ ಮಾಡ್ಕೊಂಡು ಕುಡಿದು ಏನು ಮಾಡೋಕ್ಕಾಗಲ್ಲ, ಲೇಟಾಗೇ ಹೋಗೈತೆ. ಹಂಗೂ ಲೇಟಾಗೈತೆ, ಹಿಂಗೂ ಲೇಟಾಗೈತೆ. ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಒಂದೇ ಸರ್ತಿ ಹೊರಡ್ತೀನಿ. ಟೈಮ್ ಎಷ್ಟಿದ್ರೂ ಸಾಲಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದಿರೋದಕ್ಕೂ ಅದಕ್ಕೂ ನನಗೆ ಯಾಕೋ ಫುಲ್ಲು ಸುಸ್ತಾಗ್ತೈತೆ. ಮಲ್ಕೊಳ್ಳೋಣ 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 ಅಂತ ಅನ್ನಿಸ್ತೈತೆ. ಬಟ್ ಸ್ಕ್ಯಾನಿಂಗ್ ಹೋಗಲೇಬೇಕು. ಇವತ್ತು ಮಿಸ್ ಆಯ್ತಂದರೆ ಮತ್ತೆ ಡೇಟ್ ತೊಗೊಳಕ್ಕೆ ಒಂದು ದಿವಸ, ಮತ್ತೆ ಸ್ಕ್ಯಾನಿಂಗ್ ಒಂದು ದಿವಸ, ಇದೇ ರಗಳೆ ಆಗೋಗ್ಬಿಡುತ್ತೆ. ಹಾಗಾಗಿ ಹೋಗ್ತೀನಿ ಇವಾಗ. ಇವತ್ತು ಒಬ್ಬಳೇ ಸ್ಕ್ಯಾನಿಂಗ್ ಹೋಗ್ತಾ ಇರೋದು. ಇವತ್ತಿನ ವ್ಲಾಗ್ಸ್ ಹೆಂಗಿರುತ್ತೋ ನನಗಂತೂ ಗೊತ್ತಿಲ್ಲ. ವೀಡಿಯೋಸ್ ಮಾಡ್ಕೊಳಕ್ಕಾಗುತ್ತೋ ಆಗೋದೇ ಇಲ್ವೋ ನಿಜವಾಗ್ಲೂ ಅದು ಗೊತ್ತಿಲ್ಲ. ಬನ್ನಿ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಒಬ್ಬಳೇ ಹೋಗೋದು ಅಂತ ಅಂದ್ಕೊಂಡಿದ್ದಿದ್ದು. ಅದಾದಮೇಲೆ ಅಪ್ಪು ಟೈಮ್ ಆಗಿ ಹೋಗ್ಬಿಟ್ಟೈತೆ ಅಮ್ಮು, ನೀನು ಹೋಗೋ ಹೊತ್ತಿಗೆ 11:30 ಆಗೋಗ್ಬಿಡುತ್ತೆ, ಇವಾಗ ಹೋಗ್ಬಿಟ್ಟು ಎಲ್ಲಿ ಸ್ಕ್ಯಾನಿಂಗ್ ಮಾಡ್ಸೋಕ್ಕಾಗತ್ತೆ ಅಂದ್ಬಿಟ್ಟು ಅಪ್ಪು ಕೂಡ ಜೊತೆಯಲ್ಲೇ ಬಂದರು ಫ್ರೆಂಡ್ಸ್. ಅಪ್ಪು ಬರದೇ ಇದ್ದಿದ್ರೆ ಆಗ್ತಾನೇ ಇರಲಿಲ್ಲ ಅಂತ ಅನಿಸುತ್ತೆ ಮೋಸ್ಟ್ಲಿ. ಅಪ್ಪು ಜೊತೆಗೆ ಬಂದಿದ್ದರಿಂದ ಸರಿ ಹೋಯ್ತು. ನಾನು ಒಬ್ಬಳೇ ಬಂದಿದ್ದರೆ ಇವತ್ತಿನ ಪೊಸಿಷನಲ್ಲಿ ಫುಲ್ಲು ಸಫರ್ ಬಿದ್ದಿದ್ದೀನಿ, ಆ ಥರನೇ ಸಫರ್ ಬೀಳಬೇಕಾಗಿತ್ತು ಅನಿಸುತ್ತೆ.
ಹ್ಞೂ.
ಕಾರ್ಡ್ ಮಾಡಿಸ್ಕೊಂಡು ಹೋಗೋಷ್ಟೊತ್ತಿಗೆ 10:15 ಆಗೋಗ್ಬಿಟ್ಟಿತ್ತು. ಕಾರ್ಡ್ ಮಾಡಿಸ್ಕೊಂಡು ಹೋದೆ ಫ್ರೆಂಡ್ಸ್. ಅಲ್ಲಿ ನೋಡಿದ್ರೆ ಲೇಟೇ ಆಗೋಯ್ತು.
ಅದೇ ಟ್ವಿಸ್ಟ್.
ನನ್ನ ಮುಂದೆ ಆಗಲೇ ಒಂದು 20 ಮೆಂಬರ್ಸ್ ಇದ್ದರು.
ಇದು ಬೇಕಾ?
ಅದಿಲ್ಲದೆ ಇದ್ರೆ ನೋಡೋದೇ ಇಲ್ಲ ಅವರು.
ಅದು ಈ ಕಾರ್ಡು ಬೇಕಾ?
ಅವರು ಡಾಕ್ಟರ್ಸ್ ಕೂಡ ಇರಲಿಲ್ಲ ಸ್ಕ್ಯಾನ್ ಮಾಡೋರು.
ಕಾರ್ಡ್ ಅಲ್ಲ, ಹೊಸ ಕಾರ್ಡು.
ಏನಂದರೆ ಗಣೇಶನ ಬಿಡೋಕೆ ಹೋಗಿದ್ರಂತೆ,
ಅದೇ ಹೊಸ ಕಾರ್ಡು ಮತ್ತು ಬಿಲ್ಲು ತೊಗೊಂಡೋಗುವ.
ಹಾಂ.
ವಿಸರ್ಜನೆ ಮಾಡೋಕ್ಕೆ ಹೋಗಿದ್ದಾರೆ, ಡಾಕ್ಟರ್ಸ್ ಯಾರೂ ಇಲ್ಲ ಅಂತ ಹೇಳಿದ್ರು. 12 ಗಂಟೆ ಮೇಲೆ ಪ್ರೆಗ್ನೆನ್ಸಿ ಲೇಡೀಸ್ಗೆ ಸ್ಕ್ಯಾನಿಂಗ್ ಮಾಡೋದು ಅಂತ.
ಬೇಗ.
ನನಗೆ ಸ್ಕ್ಯಾನಿಂಗ್ ಹೋದಾಗೆಲ್ಲ ನೀರು ಕುಡ್ದು ಕುಡ್ದೇ ಬೇಜಾರಾಗೋಗ್ಬಿಡುತ್ತೆ ಫ್ರೆಂಡ್ಸ್. ಏನಿಲ್ಲ ಅಂದ್ರೂ ಮಗು ಪೊಸಿಷನ್ ಸಿಗಲ್ಲ ಅಂದ್ಬಿಟ್ಟು ವಾಶ್ರೂಮ್ಗೆ ಅರ್ಜೆಂಟ್ ಆಗಬೇಕು ಅಂತಲೇ ಹೇಳೋದಲ್ವ ಪ್ರೆಗ್ನೆಂಟ್ ಇರೋರಿಗೆ. ಸಿಕ್ಕಾಪಟ್ಟೆ ನೀರು ಕುಡಿಯೋಕೆ ಹೇಳ್ತಾರೆ. ನೀರು ಕುಡ್ದಿರ್ತೀವಿ, ವಾಶ್ರೂಮ್ಗೆ ಅರ್ಜೆಂಟ್ ಆಗಿರುತ್ತೆ, ಆ ಟೈಮ್ನಲ್ಲಿ ನಮ್ಮನ್ನು ಕೂಗಲ್ಲ, ಲೇಟಾಗಿ ಕೂಗ್ತಾರೆ. ಇದೇ ರೀತಿಯೇ ಆಗೋದು. ನಂತರ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು.
ಈಗ ಎಲ್ಲಿಗೆ ಹೋಗ್ಬೇಕು ಟಿಫನ್ಗೆ?
ಅಲ್ಲಿ ಮೇಲೆ.
ಅದಾದಮೇಲೆ ನನಗೆ ಸ್ಕ್ಯಾನಿಂಗ್ ಹೋಗೋಷ್ಟೊತ್ತಿಗೆ 12 ಗಂಟೆ ಆಗಿತ್ತು. ಅಷ್ಟೊತ್ತಿಗಾಗಲೇ ಒಂದು 3 ಲೀಟ್ರ್ ನೀರು ಕಂಪ್ಲೀಟ್ ಮಾಡ್ಕೊಂಡಿದ್ದೆ.
ಅಂದರೆ 2 ಗಂಟೆ ಮೇಲೆ ಬನ್ನಿ ಅಂತ.
ಹ್ಞೂ.
ಆಮೇಲೆ ಸ್ಕ್ಯಾನಿಂಗು ಕೂಡ 12:45 ಅಷ್ಟೊತ್ತಿಗೆ ಸ್ಕ್ಯಾನಿಂಗ್ ಮುಗೀತು. ಆಮೇಲೆ ಬೇಬಿ ಪೊಸಿಷನ್ ಸಿಗ್ತಿಲ್ಲ ಕರೆಕ್ಟಾಗಿ.
ಏನು ಪೊಸಿಷನ್ನು?
ಊಟ ಮಾಡಿಕೊಂಡು ಚೆನ್ನಾಗಿ ನೀರು ಕುಡ್ದಿದ್ದೆ
ಪಾಪು ಪೊಸಿಷನ್ ಅಂದರೆ ಬಾಡಿ, ಮೂಗು, ಕಣ್ಣು
ಸರಿ ಅಂದ್ಬಿಟ್ಟು ಬೆಳಗ್ಗೆ ನಾಷ್ಟ ಕೂಡ ಮಾಡಿದ್ದೆ
ಅದೆಲ್ಲ ನೋಡ್ಬೇಕಲ್ಲ.
ಏನು ಕಾಣಿಸ್ತಾ ಇಲ್ವಂತ?
ಫ್ರೆಂಡ್ಸ್, ಮನೆಗೆ ಹೋಗಿದ್ದು.
ಉಲ್ಟಾ ದಬ್ಬಾಕೊಂಡಿದ್ರೆ ಕಾಣಲ್ಲ.
ಹಾಗಾಗಿ ನಾಷ್ಟ ಮಾಡಿಕೊಂಡು ಊಟನೇ ಒಂದೇ ಸತಿ ಫುಲ್ ಮೀಲ್ ಊಟ ತೊಗೊಂಡೆ.
ಫೀಲ್ ಆಗಲ್ಲ ಅದು.
ಊಟ ಮಾಡಿಕೊಂಡು ಒಟ್ಟಿಗೆ ಬರೋಣ ಅಪ್ಪು, ಸ್ವಲ್ಪ ಹೊತ್ತು ಓಡಾಡಿಕೊಂಡು ಅಂತ.
ಆಗುತ್ತೆ. ಈಗ ಅದಕ್ಕೇನು ಕಮ್ಮಿ ಆಗೈತೋ ಏನೋ, ಜಾಸ್ತಿ ಆದರೆ
ಇನ್ನು ಡಾಕ್ಟರ್ಸ್ ಎಲ್ಲ ಲಂಚಿಗೆ ಹೋಗಿರ್ತಾರೆ, ನಮ್ಮ ಥರನೇ ಅಲ್ವಾ, ಲಂಚಿಗೆ ಹೋಗಿರ್ತಾರೆ. ಅವ್ರು ಬರೋಷ್ಟೊತ್ತಿಗೆ ನಾವು ಕೂಡ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಬಂದಾದಮೇಲೆ 1 ಲೀಟ್ರು ಅಷ್ಟು ನೀರು ಕುಡ್ದಿದ್ದೀನಿ. ಬೇಬಿ ಪೊಸಿಷನಿಗೆ ಬರಲೇ ಇಲ್ಲ.
ತರಲ್ಲ.
ಬೇಬಿ ಊಟ ಆಗೋಗಿತ್ತಂತೆ, ಮಲಗ್ಬಿಟ್ಟಿತ್ತು ಅಂದರೆ ಊಟ ತಿನ್ಕೊಂಡು ಮಲ್ಕೊಂಡ್ಬಿಟ್ಟಿರುತ್ತಲ್ಲ, ಆ ಥರ ಆಗಿತ್ತಂತೆ.
7,500 ತಂತಾರಂತೆ ಶೇಷ MRI ಸ್ಕ್ಯಾನಿಂಗಿಗೆ.
ಅದಾದಮೇಲೆ ಸರಿಯಾದ ಪೊಸಿಷನಿಗೆ ಬಂತು. ಬಂದಾದಮೇಲೆ ಸ್ಕ್ಯಾನಿಂಗ್ ನಂದು ಮುಗಿಯೋ ಹೊತ್ತಿಗೆ 2:45 3 ಗಂಟೆ ಆಗಿತ್ತು. ಅಪ್ಪುಗೆ ಫುಲ್ಲು ನಿದ್ದೆ ಫ್ರೆಂಡ್ಸಲ್ಲಿ ಮೊಸರನ್ನ ತಿಂದ್ಕೊಂಡ್ರು ಊಟದ ಜೊತೆ, ಅದರಿಂದ ಫುಲ್ಲು ನಿದ್ದೆ. ನನಗೆ ಹಶ್ವಾಗಿದ್ದಕ್ಕೂ ಊಟ ಮಾಡಿ ಚೆನ್ನಾಗಿ ನೀರು ಕುಡ್ದಿದ್ದಕ್ಕೂ ಒಂಥರ ಏದುಸಿರು ಬಿಡೋ ಥರ ಆಗ್ತಾಯಿತ್ತು. ಅದೇ ಅಪ್ಪು ಜೊತೆ ಹೇಳ್ತಾ ಇದ್ದೆ, ಅಪ್ಪು ಎಷ್ಟು ಕಷ್ಟ ಆಗುತ್ತೆ ಅಲ್ವಾ, ಯಾರಾದರೂ ಮನೇಲಿದ್ದರೆ ಅಟ್ಲೀಸ್ಟ್ ನೀನು ಡ್ಯೂಟಿಗೆ ಹೋದ್ರೂ ಮನೇಲಿರೋರನ್ನ ಕರ್ಕೊಂಡು ಬರ್ಬೋದು, ಎಲ್ಲ ನಾವು ನೀನೇ ಪರದಾಡಬೇಕು ಅಂದರೆ ಕಷ್ಟ ಆಗುತ್ತೆ, ದುಡಿಲೂಬೇಕು, ನನ್ನನ್ನು ಹಾಸ್ಪಿಟ್ಲಿಗೆ ಎತ್ಕೊಂಡು ತಿರುಗಲೂಬೇಕು, ಏನು ಮಾಡೋದಪ್ಪು ಹಿಂಗಾದರೆ ನಮ್ಮ ಕತೆ ಅಂತ ಹೇಳಿ ಅಪ್ಪು ಜೊತೆ ಮಾತಾಡ್ತಾಯಿದ್ದೆ. ಹಾಸ್ಪಿಟ್ಲಲ್ಲೆಲ್ಲ ವೀಡಿಯೋಸ್ ತೊಗೊಳ್ಳಿಕ್ಕೆ ಸ್ವಲ್ಪ ನನಗೆ ಮುಜುಗರ ಫ್ರೆಂಡ್ಸ್, ಯಾಕಂದರೆ ಏನಾದರೂ ಅಂದ್ಬಿಡ್ತಾರೇನೋ,
ಬೈದ್ಬಿಡ್ತಾರೇನೋ, ಮತ್ತು ವೀಡಿಯೋಸ್ ಯಾಕೆ ತೊಗೋತಿದ್ಯಾ ಅಂತ ಕೇಳ್ಬಿಡ್ತಾರೇನೋ ಅನ್ನೋ ಭಯಕ್ಕೆ ವೀಡಿಯೋಸ್ ಅಷ್ಟಾಗಿ ತೊಗೊಳಲ್ಲ. ಕಾಣ್ದಂಗೆ ಕಾಣ್ದಂಗೆ ಸ್ವಲ್ಪ ತೊಗೊಂಡಿರ್ತೀನಿ. ಅಪ್ಪು ಅಂತೂ ವೀಡಿಯೋಗೆ ರೆಸ್ಪಾನ್ಸೇ ಮಾಡಲ್ಲ ಫ್ರೆಂಡ್ಸ್. ಅದಾದಮೇಲೆ ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಡಾಕ್ಟ್ರಿಗೆ ರಿಪೋರ್ಟ್ ಎಲ್ಲ ತೋರಿಸ್ಕೊಂಡು ಚೆನ್ನಾಗಿದೆ ಬೇಬಿ ಏನು ತೊಂದರೆ ಇಲ್ಲ ಅಂತ ಹೇಳಿದ್ಮೇಲೆ ಅಲ್ಲಿಂದ ಹೊರಟ್ವಿ. ಹಿಂದಿನ ದಿನ ರಾತ್ರಿ ಪಿಜ್ಜಾ ಆಸೆ ಹುಟ್ಟಿಸಿ ನನಗೆ ನಿದ್ದೆ ಎಲ್ಲ ಹಾಳಾಗೋಗಿತ್ತು. ಹಾಗಾಗಿ ಬರೋ ದಾರಿಯಲ್ಲಿ ಪಿಜ್ಜಾ ತರಿಸ್ತೀನಿ, ಪಿಜ್ಜಾ ತೊಗೊಂಡು ಬರ್ತೀವಿ ಅಂತ ಅಮ್ಮ ಹೇಳಿದ್ರು. ಪಿಜ್ಜಾ ಶಾಪಿಗೆ ಕರ್ಕೊಂಡು ಬಂದರು ಬರೋ ಬಸ್ಗೆ. ಬಬ್ಲು ಬಂದು ಯಾವುದು ಚಿಲ್ಲಿ ಚೀಸು ಯಾವುದು ಪ್ಯಾಕಿಂಗ್ ಮಾಡ್ಕೊಂಡು ಅದು ರಿಟರ್ನ್ ತೊಗೊಂಡು ಬಂದಿದ್ವು. ಅದೊಂದು ಟೆನ್ಷನ್ನು, ಅಯ್ಯೋ ಅಮ್ಮ ಏನು ಮಾಡ್ಕೊತೋ, ಊಟ ಬೇರೆ ಸರಿಗೆ ಮಾಡ್ತಾ ಇರಲಿಲ್ಲಲ್ಲ, ಅದೊಂದಿದು. ನಾವು ಹೋಗೋ ಟೈಮ್ನಲ್ಲಿ ಮಂಕ ಕೂತಿದ್ಲು ಫ್ರೆಂಡ್ಸ್. ಹಾಗಾಗಿ ಏನು ಮಾಡ್ಕೊಂಡ್ಲೋ ಏನು ಮಾಡ್ಕೊಂಡ್ಲೋ ಅನ್ನೋ ಟೆನ್ಷನಲ್ಲಿ ಬೇಗ ಬೇಗ
ಹಾಸ್ಪಿಟ್ಲಿಂದ ಬರೋಷ್ಟೊತ್ತಿಗೆ 5 ಗಂಟೆ ಆಗಿತ್ತು. ಬರೋ ದಾರಿಯಲ್ಲಿ ರಾತ್ರಿ ಆಸೆ ಹುಟ್ಟಿಸ್ಬಿಟ್ಟು ಪಿಜ್ಜಾದು ನಿರಾಸೆ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ಯಾಕಂದರೆ ಪಿಜ್ಜಾ ಬುಕ್ ಮಾಡಿದ್ರೆ 11 ಗಂಟೆ ಆದರೂ ಬರಲೇ ಇಲ್ಲ. ಎಷ್ಟು ಸತಿ ಬುಕ್ ಮಾಡಿದ್ರು ಕ್ಯಾನ್ಸಲ್ ಆಗ್ತಾಯಿತ್ತು. ಹಾಗಾಗಿ ಬರೋ ದಾರಿಯಲ್ಲಿ ಇಸ್ಕೊಟ್ಕೊಂಡು ಕರ್ಕೊಂಡು ಬಂದರು. ತಿಂದ್ಬಿಟ್ಟು ಫ್ರೆಂಡ್ಸ್ ಸ್ವಲ್ಪ ಹೊತ್ತು ಕೂತಿದ್ದೆ. ಅಪ್ಪು ಡ್ಯೂಟಿಗೆ ಹೋಯಿತು. ಯಾಕೋ ಚಳಿ ಚಳಿ, ಜ್ವರ, ಒಂಥರ ಮೈಯೆಲ್ಲ ಬಿಸಿ ಆಗೈತೆ. ಏನಂದರೆ ಕಣ್ಣು ದೃಷ್ಟಿ ಆದಂಗೆ ಆಯಿತು ಏನೋ ಗೊತ್ತಿಲ್ಲ. ಎಲ್ಲರೂ ಸ್ವಲ್ಪ ಹೊಟ್ಟೆ ದಪ್ಪ ಇರೋದಕ್ಕೆ ಇನ್ನೂ 5 ತಿಂಗಳಷ್ಟೇನಾ, ಇನ್ನೂ 5 ತಿಂಗಳಷ್ಟೇನಾ ಅಂತ ಕೇಳ್ತಾಯಿದ್ರಲ್ವ, ಅದರಿಂದನೇನೋ ಕಣ್ಣು ದೃಷ್ಟಿ ಆದಂಗೆ ಆಗ್ಬಿಟ್ಟು ಫುಲ್ಲು ಒಂಥರ ಸುಸ್ತಾದಂಗೆ ಆಗ್ತಿದೆ, ಕಾಲೆಲ್ಲ ಸೋತ್ಕೊಂಡು ಹೋದಂಗೆ ಆಗ್ತೈತೆ. ಇವಾಗ ಎದ್ದಿದ್ದೀನಿ, 7 ಟೈಮು. ಮಲಗಿಬಿಟ್ಟಿದ್ದೆ ನಾನು. ಅಪ್ಪು ಹೋದ್ಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದೆ ಚಾರ್ವಿ ಜೊತೆ. ಇವಾಗ ಎದ್ದಿದ್ದೀನಿ. ಎದ್ಬಿಟ್ಟು ಸ್ವಲ್ಪ ಆ ಮನೆಗೆ ಕೊಟ್ಟು ಕಳಿಸೋ ಐಟಮ್ ಸ್ವಲ್ಪ, ಅಂದರೆ ಏನಾದರೂ ಎಕ್ಸ್ಟ್ರಾ ಮೇಜರ್ ಐಟಮ್ಸ್ ಏನಿದೆ ಈ ಥರ ಫ್ಲವರ್ ಪಾಟ್ಗಳವೆಲ್ಲ ಒಂದು ಬ್ಯಾಗಲ್ಲಿ ಹಾಕಿಟ್ಟಿದ್ನಲ್ಲ, ಹಾಕಿ ಎತ್ತಿಕ್ಬಿಟ್ರೆ ಈ ಥರ ಒಡೆದೋಗೋ ಐಟಮು ಅದು ಇದು ಎಲ್ಲ ಅಪ್ಪು ಯಾವಾಗಾದರೂ ಫ್ರೀ ಮಾಡಿಕೊಂಡು ತೊಗೊಂಡೋಗಿ ಇಟ್ಟು ಬಂದುಬಿಡ್ತಾರೆ ಫ್ರೆಂಡ್ಸ್. ಇಲ್ಲ ಅಂದರೆ ಅದಲ್ಲೇ ಇರುತ್ತೆ. ಹಾಗಾಗಿ ಎಲ್ಲನೂ ನನಗೆ ಯಾವ್ದು ಇಲ್ಲಿ ಯೂಸ್ ಆಗಲ್ಲ ಅಂತದನ್ನೆಲ್ಲ ಎತ್ತಿ ಈ ಥರ ಬಾಕ್ಸ್ಗಳಿಗೆ, ಬಾಕ್ಸು ಇದೊಂದು ಬಾಕ್ಸು ಇದೊಂದು ಬ್ಯಾಗ್ಗೆ ಅವತ್ತೇ ಎತ್ತಾಕಿದ್ದೆ ಬ್ಯಾಗ್ಗೆ. ಈ ಬಾಕ್ಸಿಗೆ ಮಾತ್ರ ನೋಡಿ ನೋಡಿ ಎತ್ತಾಕೊಳ್ಳೋಣ ಅಂತ ಎದ್ದೆ. ಅಮ್ಮಗೆ ಸ್ವಲ್ಪ ಅನ್ನ ಮಾಡಿಬಿಟ್ಟು ಇಕ್ಬೇಕು ಫ್ರೆಂಡ್ಸ್. ಬೆಳಗ್ಗೆ ಮನೆ ಕೆಲಸ ಏನೂ ಮಾಡೋಗಿಲ್ಲ, ಎಲ್ಲ ಹಂಗೆ ಇದೆ. ಕಾಲು ಫುಲ್ಲು ನೋವು ಬಂದಿರೋದ್ರಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಅರ್ಧ ಆ್ಯಪಲ್ ಕೊಟ್ಟೋಗಿದ್ದೆ ಬೆಳಗ್ಗೆ ಅಮ್ಮಗೆ, ಅದು ಕೂಡ ತಿಂತಿಲ್ಲ ಅವಳು, ಯಾಕೋ ಊಟನೇ ತಿಂತಾಯಿಲ್ಲ ಫ್ರೆಂಡ್ಸ್. ಅವಳದೇ ಒಂದು ತಲೆನೋವು ಆಗ್ಬಿಟ್ಟಿದೆ. ಅಮ್ಮು ಏನು ತಿಂತಾಯಿದೀಯಾ? ಆ್ಯಪಲಾ? ಫ್ರೆಂಡ್ಸ್ ಚಳಿಗೆ ನೆಲದಲ್ಲಿ ನಿಂತ್ಕೊಳ್ಳಲ್ಲ ಅವಳು, ಕುತ್ಕೊಳ್ಳಲ್ಲ. ಸೋಫಾ ಬೇಕು, ಇಲ್ಲಾಂದರೆ ಮ್ಯಾಟ್ ಎಳ್ಕೊಂಬಂದು ಮ್ಯಾಟ್ ಮೇಲೆ ಹಾಕ್ಕೊಂಡು ಕುತ್ಕೊಳ್ಳೋದು, ಏನಾದರೂ ಕೊಟ್ಟರೆ ತಿನ್ಕೊಂಡು.
ಅಷ್ಟು ಚಳಿ ಇದೆ, ಥಂಡಿ ಇದೆ. ಅದರಲ್ಲಿ ಬೇರೆ ಪಕ್ಕದಲ್ಲಿ ಮನೆ ಕಟ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಅವ್ರು ನೀರು ಹೊಡಿತಾನೇ ಇರ್ತಾರೆ ಮೋಲ್ಡಿಗೆ. ಯಪ್ಪಾ, ಸಿಕ್ಕಾಪಟ್ಟೆ ಚಳಿ ಆಗುತ್ತೆ. ಹಾಗಾಗಿ ಅವಳು ಥಂಡೀಲಿ ಹೆಂಗಿರೋದನ್ನು ಸೋಫಾ ಮೇಲೆ ಮಗ್ತಾಳೆ, ಇಲ್ಲಾಂದರೆ ಈ ಥರ ಮ್ಯಾಟ್ ಹಾಕ್ಕೊಂಡು ಏನಾರು ಕೊಟ್ಟು ತಿನ್ಕೊಂಡು ಕೂತ್ಕೊಳ್ಳೋದು. ಒಟ್ಟಾರೆ ನನ್ನ ಬಾಲನೇ ಅವಳು. ನನ್ನ ರೂಮಿಗೆ ಹೋದರೆ ರೂಮಿಗೆ ಬರ್ತಾಳೆ, ಹಾಲಿಗೆ ಹೋದರೆ ಹಾಲಿಗೆ ಬರ್ತಾಳೆ, ಹಾಗೆ. ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತೀನಿ. ಊಟಕ್ಕಿನ್ನ ಏನು ಮಾಡೋದಂತ ಗೊತ್ತಿಲ್ಲ, ಹಿಂಗೆಲ್ಲ ಹೇಳ್ಕೊಂಡಿದ್ದೀನಿ ಕಿಚನಲ್ಲಿ. ಊಟಕ್ಕೆ ಅಡುಗೆಗೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಸ್ವಲ್ಪ ಮೊಸರು ಸಾಂಬಾರು ಮಾಡೋಣ ಅಂದ್ಕೊಂಡೆ. ಅಪ್ಪು ಅದರಲ್ಲಿ ಊಟ ಮಾಡಲ್ಲ, ನನಗಿಷ್ಟ ಮೊಸರು ಸಾಂಬಾರು, ಅಪ್ಪು ಅಷ್ಟು ಲೈಕ್ ಮಾಡಲ್ಲ. ಅಲ್ಲಿ ತೊಳೆದಿಕ್ಕಿರೋದೆಲ್ಲ ಎತ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಆ ಮೂಲೆಯಲ್ಲಿದ್ದಿದ್ದು. ಹಾಗಾಗಿ ಈಗ ಏನು ಮಾಡೋದಂತ ಯೋಚನೆ ಮಾಡಿ ಅಡುಗೆ ಮಾಡಬೇಕು. ಸ್ವಲ್ಪ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಆಯಿತಾ ಫ್ರೆಂಡ್ಸ್? ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿನ್ನೆ ಆ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ಫ್ರೆಂಡ್ಸ್ ನನಗೆ ಅಲ್ಲಿ ದೃಷ್ಟಿ ಬಿದ್ದಂಗಾಯಿತು, ಇಲ್ಲ ಔಟ್ಸೈಡ್ ಊಟ ಮಾಡಿದಕ್ಕಂಗಾಯಿತು, ನನಗೇನು ಗೊತ್ತಿಲ್ಲ, ಚಳಿ ಚಳಿ ಜ್ವರ ಬಂದಂಗಾಯಿತು, ಆಮೇಲೆ ಸುಸ್ತು, ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಬಟ್ ಬರೀ ಅಡುಗೆ ಮಾಡಿಕ್ಕಿ ಪಾತ್ರೆನೂ ತುಳಿಲಿಲ್ಲ, ಎಲ್ಲ ಹಾಕ್ಬಿಟ್ಟು ಮಲ್ಕೊಂಡ್ಬಿಟ್ಟೆ. ಆಮೇಲೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ಹೇಗಿದೆ ಅಂತ ನೋಡೋದಾಯ್ತಂದರೆ ಫ್ರೆಂಡ್ಸ್, ಹಾಸ್ಪಿಟ್ಲಲ್ಲಿ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ, ಬೇಬಿ ಗ್ರೋತ್ ಚೆನ್ನಾಗಿದೆ, ಏನೇ ಥರ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ನಿಮಗೆ ತೋರಿಸ್ತೀನಿ ಈ ವ್ಲಾಗಲ್ಲೇ. ಫ್ರೆಂಡ್ಸ್, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಪಕ್ಕದಲ್ಲಿ ಬರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಿನ್ನೆ ಸಂಜೆ ನೈಟ್ವರೆಗೂ ವ್ಲಾಗ್ ಮಾಡೋಣ ಅಂದ್ಕೊಂಡು ಹಾಸ್ಪಿಟ್ಲಿಂದ ಬಂದೆ, ಹಾಗೇ ಇಲ್ಲ ಫ್ರೆಂಡ್ಸ್. ಈ ಟೈಮ್ನಲ್ಲಿ ಹಾರ್ಮೋನ್ಸ್ ಚೇಂಜ್ ಆಗ್ತಾ ಇರುತ್ತಲ್ವ, ಯಾವುದು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಿದ್ದು ಯಾವುದೂ ಆಗಲ್ಲ. ಅದ್ರ ಜೊತೆ ಜೊತೆ ಸ್ವಲ್ಪ ಬಟ್ಟೆಗಳು ಪ್ಯಾಕಿಂಗ್ ಮಾಡೋದಿದೆ, ಅದು ಕೂಡ ಮಾಡ್ಕೊತೀನಿ ವ್ಲಾಗ್ ಆಯಿತಾ. ಫ್ರೆಂಡ್ಸ್, ನಂದು ಇದು 5th ಮಂತದು ಸ್ಕ್ಯಾನಿಂಗ್ ರಿಪೋರ್ಟು ನೋಡ್ತಾ ಇರ್ಬೋದು. ಪಾಪು ವೆಯ್ಟ್ ನೋಡಿ, 387 ಗ್ರಾಮ್ ಇದ್ದಾನೆ, ಇದ್ದಾಳೆ, ಯಾವುದಾದ್ರೂ ಓಕೆ, ಇದ್ದಾನೋ ಇದ್ದಾಳೋ ಏನೋ ಒಂದು. ಪಾಪು ಗ್ರೋತ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಇದು ನಮ್ಮ ಪಾಪುದು 5 ತಿಂಗಳದು ಸ್ಕ್ಯಾನಿಂಗ್ ರಿಪೋರ್ಟ್ ಆಗಿರುತ್ತೆ. 5 ತಿಂಗಳು ಸ್ಕ್ಯಾನಿಂಗ್ ಏನಂದರೆ ಅನಾಮಲಿ ಸ್ಕ್ಯಾನಿಂಗ್ ಅಂತ ಮಾಡ್ತಾರೆ. ಈ ಸ್ಕ್ಯಾನಿಂಗಲ್ಲಿ ಪಾಪುದು ಪ್ರತಿಯೊಂದು ಬಾಡಿ ಸ್ಪಾಟ್ಸು ಕೂಡ ಚೆಕ್ ಮಾಡ್ತಾರೆ. ನೋಡಿ ಇಲ್ಲಿ ಬಂದಿದೆ.
ಹೆಡ್ಡು, ನೆಕ್ಕು ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ತಾರೆ. ಪಾರ್ಟ್ಸು, ಕಾಲು, ಕೈಯು ಎಲ್ಲ ಹೆಂಗಿದೆ ಅಂತ. ಎಲ್ಲನೂ ನಾರ್ಮಲಾಗಿ ಬಂದಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ನೋಡಿ, ಹೆಡ್ಡು, ನೆಕ್ಕು, ಕಾಲು, ಕೈಯು ಪ್ರತಿಯೊಂದು ಚೆಕ್ ಮಾಡ್ತಾರೆ ಫ್ರೆಂಡ್ಸ್. ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದ್ರು ಸ್ಕ್ಯಾನಿಂಗಲ್ಲಿ. ಬೇಬಿ ಗ್ರೋತಿಂಗ್ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. 5 ಮಂತ್ಸಿಗೆ ಇಲ್ಲಿದೆ ನೋಡಿ, 387 ಗ್ರಾಮ್ಸು ಗುಡ್ ಗ್ರೋತ್ ಅಂತಲೇ ಹೇಳಿದ್ರು, ಏನೂ ತೊಂದರೆ ಇಲ್ಲ ಅಂತ. ಅಲ್ಲಿಂದ ಬಂದರೆ ಡೆಲಿವರಿ ಡೇಟ್ ಬಂದು ನೋಡಿ ನನಗಿಲ್ಲೇ ಕೊಟ್ಟಿದ್ದಾರೆ. ಸೇಮ್ 12th January 26ಗೆ ಕೊಟ್ಟಿರೋದು ಡೆಲಿವರಿ ಡೇಟು. ಇಲ್ಲಿದೆ ನೋಡಿ, 12/1/2026 ಡೆಲಿವರಿ ಡೇಟ್ ಇರೋದು. ಮತ್ತಿನ್ನೇನು ಇಲ್ಲ ಫ್ರೆಂಡ್ಸ್, ಏನು ಯಾವುದೇ ರೀತಿ ತೊಂದರೆ ಇಲ್ಲ. ಆ ಥರ್ಡ್ ಮಂತ್ ಸ್ಕ್ಯಾನಿಂಗಲ್ಲೇ ಸ್ವಲ್ಪ ಟೆನ್ಷನ್ ಕೊಟ್ಟಿದ್ದು ನನಗೆ, ಅಂದರೆ ಪಾಪು ಹಾರ್ಟ್ ಬೀಟ್ ಬಂದಿಲ್ಲ ಸೆಕೆಂಡ್ ಮಂತಲ್ಲಿ, ಆಮೇಲೆ ಥರ್ಡ್ ಮಂತಲ್ಲಿ ಬ್ಲೀಡಿಂಗ್ ಕ್ಲಾಟ್ ಆಗೈತೆ ಅಂತ. ಸೊ ಅದಾದಮೇಲೆ ಹಿಂಗೆ ಟೆನ್ಷನ್ ಮೇಲೆ ಟೆನ್ಷನ್ ಕೊಟ್ಟರು. ಬಟ್ ಈಗ ಆ ಭಗವಂತ ಈಗೇನೂ ಇಲ್ಲ, ಪಾಪು ಆರಾಮಾಗಿದೆ, ಎಲ್ಲ ರೀತಿ ಸ್ಕ್ಯಾನಿಂಗ್ಸ್ ಎಲ್ಲ ನಾರ್ಮಲಾಗಿ ಬಂದಿದೆ. ನೋಡ್ತಾ ಇರ್ಬೋದು ನಮ್ಮ ಪಾಪು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಇವೆಲ್ಲ, ಸ್ಕ್ಯಾನಿಂಗ್ ಪಿಕ್ಚರ್ಗಳು. ಅಷ್ಟು ಕ್ಲಿಯರಾಗಿ ಕಾಣಲ್ಲ, ಬಟ್ ಅವರು ಪಾಪು ಚೆನ್ನಾಗಿದೆ ಅಂದ ತಕ್ಷಣ ಎಷ್ಟೋ ಸಮಾಧಾನ ಆಯಿತು ನನಗೆ. ಏನೋ ಯಾವುದೇ ರೀತಿ ತೊಂದರೆ ಇಲ್ಲ. ನಾನು ಬೆಳಗ್ಗೆ ಭಗವಂತನ ಹತ್ರ ಕೇಳ್ಕೊಂಡೋಗಿದ್ದೆ ಫ್ರೆಂಡ್ಸ್, ಪಾಪು ಚೆನ್ನಾಗಿರಲಿ, ಏನೂ ತೊಂದರೆ ಬರಬಾರ್ದು ಸ್ಕ್ಯಾನಿಂಗಲ್ಲಿ ಅಂತ. ಒಂದು ಸತಿ ಸ್ಕ್ಯಾನಿಂಗ್ ಮಾಡಿ ಎರಡನೇ ಸತಿ ಸ್ಕ್ಯಾನಿಂಗ್ ಮಾಡಿದ್ದು ನನಗೆ ನಿನ್ನೆ ಕೂಡ ನನಗಲ್ಲೇ ಶಾಕ್ ಆಗೋಗ್ಬಿಡ್ತು. ಏನಂದರೆ ಪಾಪುದು ಪೊಸಿಷನಲ್ಲಿಲ್ಲ, ಪೊಸಿಷನಿಗೆ ಬಂದಮೇಲೆ ಸ್ಕ್ಯಾನಿಂಗ್ ಮಾಡ್ತೀವಿ ಅಂತ ಒಂದು ಸತಿ ಮಾಡಿನೂ ಪುನಃ ಸ್ಕ್ಯಾನಿಂಗ್ ಮಾಡಿ ಪೊಸಿಷನ್ ತೆಗೆದ್ರು. ಅವೆಲ್ಲ ನೋಡಿದಾಗ ಸ್ವಲ್ಪ ಭಯ ಆಗುತ್ತೆ, ಏನಿರುತ್ತೋ ಏನಾಯಿತೋ ಏನಾಯಿತೋ ಅಂತ ಟೆನ್ಷನ್ ಕೂಡ ಬರುತ್ತೆ. ಫ್ರೆಂಡ್ಸ್, ಇದೇ ನನ್ನ ಸ್ಕ್ಯಾನಿಂಗ್ ರಿಪೋರ್ಟು ನೋಡ್ತಾ ಇರ್ಬೋದು. ಇದೇ ನನ್ನ ಸ್ಕ್ಯಾನಿಂಗ್ ರಿಪೋರ್ಟು 6 ಮಂತದು. ನಾನು ಎಲ್ಲರ ಥರ ಡೀಪಾಗಿ ಅದನ್ನೇ ಒಂದು ವೀಡಿಯೋಸ್ ಮಾಡಿ ಹಾಕಿಲ್ಲ. ಸೊ ಡೈಲಿ ವ್ಲಾಗ್ ಜೊತೆ ಇದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂಥರ ಎಲ್ಲನೂ ನಾರ್ಮಲ್ ಇದೆ ಫ್ರೆಂಡ್ಸ್, ಯಾವುದ್ರಲ್ಲೂ ತೊಂದರೆ ಇಲ್ಲ. ಪಾಪು ಹಾರ್ಟ್ ಬೀಟ್ ಬಂದು 150 ಇದೆ. ಲಾಸ್ಟ್ ಟೈಮ್ ಬಂದು 165 ಇತ್ತು, ಈ ಸರ್ತಿ 150 ಇದೆ, ಕಮ್ಮಿ ಆಗ್ತಾ ಬರ್ತಿದೆ. ಕೆಲವ್ರು ಬಾಯ್ ಬೇಬಿ ಆಗುತ್ತೆ ಅಂತಾರೆ, ಕೆಲವ್ರು ಗರ್ಲ್ ಬೇಬಿ ಆಗುತ್ತೆ ಅಂತಾರೆ. ಭಗವಂತ ಯಾವ್ದು ಕೊಟ್ಟರು ನಂಗೆ ಬೇಜಾರಿಲ್ಲ ಫ್ರೆಂಡ್ಸ್, ಆರೋಗ್ಯ ಮುಖ್ಯ. ಆರೋಗ್ಯ ಭಾಗ್ಯ ಕೊಟ್ಬಿಟ್ಟು ಯಾವ ಬೇಬಿ ಕೊಟ್ರು ತೊಂದರೆ ಇಲ್ಲ. ಯಾವ ಬೇಬಿ ಹುಟ್ಟಿದ್ರೂ ನಂದೇ ಮಗುನೇ, ನಾವೇ ಸಾಕಬೇಕು, ಬೇರೆ ಯಾರೂ ಸಾಕಲ್ಲ ಆಯಿತಾ. ಹೆಣ್ಮಗು ಆಸೆ ಇದೆ, ಈಗ ಭಗವಂತ ಕೊಟ್ಟಿಲ್ಲದೆ ಇದ್ದಾಗ ಯಾರೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಸರ್ತಿ ನನ್ನ ಸ್ಕ್ಯಾನಿಂಗ್ ಇದಾಗಿರುತ್ತೆ. ನಾವು ಕೇಳ್ಕೊಳ್ಳೋ ದೇವ್ರ ಹತ್ರ ಅಷ್ಟೇ ಫ್ರೆಂಡ್ಸ್, ನಾನಾಗ್ಬೋದು, ನನ್ನ ಹಸ್ಬೆಂಡ್ ಆಗ್ಬೋದು, ಯಾವ ಬೇಬಿ ಕೊಟ್ಟರು ನಮಗೇನು ತೊಂದರೆ ಇಲ್ಲ. ದೇವರೇ ಆರೋಗ್ಯ ಭಾಗ್ಯ ಕೊಟ್ಬಿಟ್ಟು ಒಳ್ಳೆ ಬೇಬಿ ಕೊಡಪ್ಪ ಅಷ್ಟೇ ಅಂತ ನಾವು ಕೇಳ್ಕೊಳ್ಳೋದು ಬಿಟ್ಟರೆ, ಯಾವ ಗರ್ಲೇ ಬೇಕು ಬಾಯೇ ಬೇಕು, ಆಸೆ ಇದೆ ಗರ್ಲ್ ಬೇಬಿ ಬೇಕು ಅಂತ. ಬಟ್ ನಮ್ಮ ಮನೇಲಿ ಗರ್ಲ್ ಬೇಬಿ ಬರ್ದಿಲ್ಲ ಅಂದರೆ ಯಾರೇನು ಮಾಡೋಕ್ಕಾಗಲ್ಲ ಅಲ್ವಾ? ಇಲ್ಲ ಬರ್ದಿತ್ತಂದರೆ ಭಗವಂತ ನಮ್ಮ ಆಸೆ ಅಂತ ಕೊಡ್ತಾರೆ. ಬಟ್ ಕೇಳ್ಕೊಳ್ಳೋದೇನೆಂದರೆ ಯಾವ್ದು ಕೊಟ್ಟರು ಪರವಾಗಿಲ್ಲ, ಆರೋಗ್ಯ ಭಾಗ್ಯ ಕೊಟ್ಬಿಟ್ಟು ಕೊಡಪ್ಪ ಅಂತ ಕೇಳ್ಕೊಂಡಿದ್ದೀವಿ ಅಷ್ಟೇ. ಇದಾಗಿರುತ್ತೆ ಸ್ಕ್ಯಾನಿಂಗ್ ರಿಪೋರ್ಟು. ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ. ಸಿಕ್ಕಾಬಟ್ಟೆ ಕೆಲಸ ಇದೆ ಫ್ರೆಂಡ್ಸ್ ನನಗೆ ಇವತ್ತು. ತಲೆಗೆ ಎಣ್ಣೆ ಹಾಕ್ಬಿಟ್ಟೆ ಬೆಳಗ್ಗೆನೆ. ಚಾರ್ವಿಗೆ ಊಟ ಇಕ್ಕಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಪ್ಯಾಕಿಂಗ್ ಕೆಲಸ ಎಲ್ಲ ಇದೆ, ಅದು ಕೂಡ ಮುಗಿಸ್ಕೊತೀನಿ ಇವತ್ತಿನ ವ್ಲಾಗಲ್ಲಿ, ಆಯಿತಾ ಫ್ರೆಂಡ್ಸ್. ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಅಪ್ಪ ಡೇನ ಲೀಡ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಒನ್ ಟೈಮ್ ಇದ್ದಂಗೆ ಒನ್ ಟೈಮ್ ಇರಲ್ಲ ಮನಸ್ಥಿತಿ, ಹಾಗಾಗ್ಬಿಡುತ್ತೆ. ಇವತ್ತು ಸ್ವಲ್ಪ ಈ ಬಾಕ್ಸ್ ಹೆಂಗೂ ಖಾಲಿ ಇತ್ತು ಫ್ರೆಂಡ್ಸ್, ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಇದರಲ್ಲಿ ಇದ್ದಿದ್ದ ಐಟಮ್ ಎಲ್ಲ ಊರಿಗೆ ಎತ್ಕೊಂಡು ಹೋಗಿದ್ದೆ, ಭತ್ತ ತಂದಿಲ್ಲ, ಹೆಂಗೂ ಖಾಲಿ ಇದೆ. ಇಲ್ಲಿ ಏನೆಲ್ಲ ನನಗೆ ಇವಾಗ ಪ್ರೆಸೆಂಟ್ ಯೂಸ್ ಮಾಡಲ್ಲ, ಆ ಬಾಕ್ಸಲ್ಲಿಟ್ಟರೆ ಅಪ್ಪು ಯಾವಾಗಾದರೂ ಟೈಮ್ ಸಿಕ್ಕಿದಾಗ ತೊಗೊಂಡೋಗಿ ಆ ಮನೆ ಹತ್ರ ಹಾಕ್ಬಿಟ್ಟು ಬರ್ತಾರೆ. ಹಾಗಾಗಿ ಈ ನೈಲ್ ಪಾಲಿಷ್ ಆಗಿರ್ಬೋದು, ಇವೆಲ್ಲ ಏನು ನಾನು ಈಗ ಪ್ರೆಸೆಂಟ್ ಅರ್ಜೆಂಟಿಗೇನು ಯೂಸ್ ಮಾಡಲ್ಲ, ಹಾಗಾಗಿ ಎತ್ತಾಕೋಬಿಡೋಣ, ಅದೊಂದು ಕೆಲಸ ಮುಗಿಯುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮಲಗಿದ್ದೆ ಫ್ರೆಂಡ್ಸ್ ನಾನು ಆ್ಯಕ್ಚುಲಿ ಇಷ್ಟೊತ್ತು, ಇವಾಗೇ ಎದ್ದಿದ್ದು. ಫ್ರೆಂಡ್ಸ್, ಈ ಮಿಡಲ್ ಕ್ಲಾಸ್ ಜೀವನ ಇದೆಯಲ್ಲ, ಈಸಿ ಮಾತಂತೂ ಅಲ್ಲ ಬಿಡಿ, ಅದೊಂಥರ ಕಷ್ಟದ ಮಾತಂತಲೇ ಹೇಳ್ಬೋದು. ಒಂದು ಸರ್ತಿ ಇದ್ದಂಗೆ ಒಂದು ಸರ್ತಿ ಇರೋಕ್ಕಾಗಲ್ಲ ಮಿಡಲ್ ಕ್ಲಾಸ್ ಜೀವನ. ತಿಂಗಳಾದರೆ ನಾವು ತಿಂಗಳಲ್ಲಿ 50,000 ಕಮಿಟ್ಮೆಂಟ್ ಇದ್ರೂ, 50,000 ಸ್ಯಾಲ್ರಿ ತೊಗೊಂಡ್ರು ತಿಂಗಳ ಕೊನೆಯಲ್ಲಿ 50 ರೂಪಾಯಿ ಕೂಡ ಇರಲ್ಲ. ಸೊ ಇದು ಮಿಡಲ್ ಕ್ಲಾಸ್ ಜೀವನ. ಹಾಗಾಗಿ ಸೇಮ್ ನಮ್ಮದು ಅದೇ ರೀತಿ, ನಾವೇನು ಏನು ಕೋಟಿ ಕೋಟಿಗೇನು ಬದುಕಿಲ್ಲ, ನಾವು ಮಿಡಲ್ಗೆ ಮಿಡಲ್ ಕ್ಲಾಸ್ ಅಂತಲೇ ಹೇಳ್ಬೋದು. ಬಟ್ ನಾವು ಸೆಟಲ್ ಆಗಿರೋದಷ್ಟೇ, ಕಷ್ಟಪಟ್ಟು ದುಡ್ಕೊಂಡು ನಾವು ಸೆಟಲ್ ಆಗಿರೋದಷ್ಟೇ. ಯಾವುದು ಯಾರು ಏನು ಬ್ಯಾಕ್ ಸಪೋರ್ಟ್ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ನಾವು ಕಷ್ಟ ಬಿದ್ಕೊಂಡು ನಾವು ದುಡ್ಕೊಂಡು ನಾವು ಲೈಫಲ್ಲಿ ಸೆಟಲ್ ಆಗಿರೋದು ಬಿಟ್ಟರೆ ಯಾರು ಏನು ನಮಗೆ ಸಪೋರ್ಟ್ ಮಾಡಿಲ್ಲ. ಹಾಗಾಗಿ ಡ್ರೆಸ್ಸಿಂಗ್ ಟೇಬಲ್ ಹೆಂಗೋ ಮನೆ ಖಾಲಿ ಮಾಡ್ತೀವಿ ಅಂತ ಕ್ಲೀನೇ ಮಾಡಿರಲಿಲ್ಲ ಫ್ರೆಂಡ್ಸ್. ಇವತ್ತು ಏನೇನೆಲ್ಲ ನಾನು ಈಗ ಪ್ರೆಸೆಂಟ್ ಯೂಸ್ ಮಾಡಲ್ಲ ಅದೆಲ್ಲ ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡಿಕ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಪ್ಪ, ಈ ಮನೆ ಖಾಲಿ ಮಾಡೋದು ದೊಡ್ಡ ತಲೆನೋವು, ಯಾವತ್ತಿಗೆ ಮುಗಿಯುತ್ತೋ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಇದು body lotions friends, body lotion ಅಲ್ಲ, ಬಾಡಿ ವಾಶು. ಈ ಮನೆ ಖಾಲಿ ಮಾಡೋದು ಯಾವತ್ತಿಗೆ ಮುಗಿಯುತ್ತೋ, ನಾ ಯಾವತ್ತಿಗೆ ಶಿಫ್ಟ್ ಆಗ್ತೀನೋ ಅಲ್ಲಿಗೆ,
ಮತ್ತು ಇವ್ರು ಯಾವಾಗ ಅಡ್ವಾನ್ಸ್ ಎಲ್ಲ ಕ್ಲಿಯರ್ ಮಾಡ್ತಾರೋ ನಿಜವಾಗ್ಲೂ ಒಂದು ಗೊತ್ತಾಗ್ತಾ ಇಲ್ಲ, ಎಲ್ಲ ಕನ್ಫ್ಯೂಸಲ್ಲಿದ್ದೀನಿ. ಆದ್ರೂ ಮಿಡಲ್ ಕ್ಲಾಸಲ್ಲಿ ಹುಟ್ಟಬಾರ್ದು ಫ್ರೆಂಡ್ಸ್, ನಿಜವಾಗ್ಲೂ ಸಮ್ ಟೈಮ್ ಬೇಜಾರಾಗುತ್ತೆ. ಬಟ್ ಮಿಡಲ್ ಕ್ಲಾಸಷ್ಟು ಲೈಫು ಎಂಜಾಯ್ ಮಾಡೋಕ್ಕೆ ಬೇರೆ ಜನದ ಕೈಯಲ್ಲಾಗಲ್ಲ. ನಾವು ಲೈಫ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಬಟ್ ನಾವು ಜೀವನ ಪೂರ್ತಿ ದುಡ್ಕೊಂಡು ತಿಂದ್ಕೊಂಡು ಲೈಫ್ನ ಎಂಜಾಯ್ ಮಾಡ್ತೀವಿ. ಇರೋರ್ಗೂ ಇಲ್ದವ್ರಿಗೂ ಇರೋ ವ್ಯತ್ಯಾಸ ಇಷ್ಟೇ. ಹಂಗಾಗಿ ಸ್ವಲ್ಪ ಸ್ವಲ್ಪ ಎತ್ತಿಕ್ಬಿಟ್ರೆ ನಂಗೆ ಟೈಮ್ ಇದ್ದಾಗ ಸ್ವಲ್ಪ ಸುಧಾರಿಸ್ಕೊಂಡಾಗ ಅಪ್ಪು ಯಾವಾಗಾದರೂ ಟೈಮ್ ಸಿಕ್ಕಾಗ ತೊಗೊಂಡೋಗಿ ಹಾಕ್ಬಿಡ್ತಾರೆ ಫ್ರೆಂಡ್ಸ್. ಇಲ್ಲಾಂದರೆ ಬಂದು ಅವ್ರಿಗೂ ಕೂಡ ರಿಸ್ಕ್ ಆಗಬಾರ್ದು. ಇಷ್ಟು ಮಟ್ಟಿಗೆ ನನಗೆ ಸಪೋರ್ಟ್ ಮಾಡ್ತವ್ರೆ ಅಂದರೆ ಇನ್ನೂ ಕೂಡ ನನಗೆ ರಿಸ್ಕ್ ಕೊಡೋಕೆ ಇಷ್ಟ ಇಲ್ಲ. ಹಂಗಾಗಿ ಏನು ಡ್ರೆಸ್ಸಿಂಗ್ ಟೇಬಲಲ್ಲಿ ನಾನು ಯೂಸ್ ಮಾಡಲ್ಲ ಅಂತ ಎತ್ತಿಟ್ಟಿದ್ದೀನೋ ಅದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಇವಾಗ ಪ್ಯಾಕ್ ಮಾಡಿ ಇಕ್ಬಿಡೋಣ ಅಂತ ಇಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾವು ಎಲ್ಲರ ಥರ ಮನೆ ಕಟ್ಟದೆ ನಮ್ಮ ಲೈಫಿಗೆ ಏನು ಮಾಡ್ಕೊಂಡೇ ಇದ್ದಿದ್ದಿದ್ರೆ ಇವತ್ತು ನನ್ನ ಗಂಡ ರಾಜ, ನನ್ನ ರಾಣಿ, ಹಂಗೆ ನಮ್ಮ ಲೈಫ್ ಲೀಡ್ ಆಗ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳನ್ನ ಏರೋದು ದೊಡ್ಡದಲ್ವಂತೆ, ಓಕೆ, ಲೈಫ್ನ ರೂಢಿಸೋದು ದೊಡ್ಡದಂತೆ. ಹಾಗಾಗಿ ಮಕ್ಕಳು ಲೈಫ್ನ ರೂಢಿಸ್ಬೇಕು. ಹಾಗಾಗಿ ಮನೆ ಕಟ್ಟೋದು, ಬೋರ್ ಹಾಕ್ಸೋದು ಎಲ್ಲ ಮಾಡೋದು. ಸ್ವಲ್ಪ ಇವಾಗ ಕೈ ಸುಟ್ಕೊಂಡಿದ್ದೀವಿ, ಸರಿ ಹೋಗುತ್ತೆ, ಹೀಗೆ ಇರಲ್ಲ, ಎಲ್ಲ ದಿನ ಪರಿ ಚೇಂಜ್ ಆಗ್ತಾ ಹೋಗುತ್ತೆ. ಫ್ರೆಂಡ್ಸ್, ಈ ಬಾಕ್ಸು ಫಿಲ್ ಆಗಿದೆ, ಇದು ಎತ್ತಿಡಬೇಕು. ಇದಾದಮೇಲೆ ಇಲ್ಲೊಂದು ಕರ್ಟನ್ ಬಾಕ್ಸ್ ತೆಗ್ದಿಕ್ಕೋಗಿದ್ದಾರೆ, ಗ್ಲಾಸ್ ಜಾರ್ಗಳನ್ನ ಫಿಲ್ ಮಾಡೋಣ ಅಂತ. ಕುಕ್ಕರ್ ಬಾಕ್ಸ್ ಇದು, ಗ್ಲಾಸ್ ಜಾರ್ಗಳನ್ನ ಹಾಕಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಇದೊಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಗ್ಲಾಸ್ ಜಾರ್ಗಳನ್ನ ಈ ಥರ ಒಂದು ಕುಕ್ಕರ್ ಬಾಕ್ಸ್ ಇತ್ತು, ಗ್ಲಾಸ್ಗಳನ್ನೆಲ್ಲ ಈ ಥರ ನೀಟಾಗಿ ಹಾಕಿದ್ದೀನಿ, ಟೈಟಾಗಿ ಅಳ್ಳಾಡಿ ಒಡೆದೋಗ್ದಂಗೆ. ಇನ್ನೊಂದು ಸ್ವಲ್ಪ ಏನು ನಾನು ನೀರು ಕುಡಿಯೋಕ್ಕೆ ಅದಕ್ಕೆ ಅದಕ್ಕೆ ಎತ್ಕೊಂಡಿರೋವೆಲ್ಲ ಅವಲ್ಲೇ ಇದ್ದಾವೆ, ಅವನ್ನ ನಾನು ಹಂಗೆ ನೋಡ್ಕೊಂಡು ನಿಧಾನಕ್ಕೆ ಎತ್ಕೊತೀನಿ. ಇದ್ರ ಮೇಲೆ ಮೆತ್ತಗಿರೋ ಬಟ್ಟೆನೋ ಅಥವಾ ಅಂದರೆ ಈ ಗ್ಲಾಸಿಗೆ ಪೆಟ್ಟಾಗ್ದಂಗೆ ಏನಾದರೂ ಹಾಕ್ಬಿಟ್ಟು ನೀಟಾಗಿ ಎತ್ತು ಮಡಗ್ತೀನಿ ಫ್ರೆಂಡ್ಸ್, ಅವರಿಗೆ ತೊಗೊಂಡೋಗ್ಲಿಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಇದಕ್ಕೆ ಅಮ್ಮಮ್ಮ ಅಂದರೆ ಇನ್ನೊಂದು ಸ್ವಲ್ಪ ಏನಾದರೂ ಇಡ್ಬೋದು. ನನಗೆ ಭಯ ಏನಂದರೆ ಮೇಲೇನಾದರೂ ಇಟ್ಟು ಒಡೆದೋಗುತ್ತೇನೋ ಅನ್ನೋ ಭಯ, ಹಾಗಾಗಿ ಸ್ವಲ್ಪ ಬಟ್ಟೆನೇ ಮೆತ್ತಗೆ ಹಾಕ್ತೀನಿ. ಫ್ರೆಂಡ್ಸ್, ಯಾವಾಗ ಮಲಗ್ದಳು? 1 ಗಂಟೆ 2 ಗಂಟೆ ಅನಿಸುತ್ತೆ. ವಾಚ್ ಅವರ್ಸ್ ನೋಡ್ಕೊಂಡು ಮಲಗ್ದವಳು. 6 ಗಂಟೆಗೆ ಎದ್ದಿದ್ದೀನಿ. ಎದ್ದು ಇವಾಗ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದು ಕೂತ್ಕೊಂಡಿದ್ದೀನಿ. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗ್ತಾನೇ ಇಲ್ಲ. ತುಂಬ ಸುಸ್ತಾಗ್ತೈತೆ, ತುಂಬ ಕೈಕಾಲೆಲ್ಲ ಸೋಸ್ಕೊಂಡು ಹೋಗ್ತೈತೆ. ಮಮ್ಮಿ ಇದ್ದಿದ್ರೆ ಸ್ವಲ್ಪ ದೃಷ್ಟಿ ತೆಗಿಯೋರು. ದೃಷ್ಟಿ ತೆಗೆದು ರೂಢಿ ಮಾಡಿದ್ರೆ ಹಿಂಗೆ ಫ್ರೆಂಡ್ಸ್, ಒಂಚೂರು ಯಾರು ಕಣ್ಣು ಹಾಕ್ಬಿಟ್ರೆ ದೃಷ್ಟಿ ಆಗೋಗ್ಬಿಡುತ್ತೆ. ಸಿಕ್ಕಾಪಟ್ಟೆ ದೃಷ್ಟಿಯಾಗಿರೋದ್ರಿಂದ ತಲೆನೋವೆಲ್ಲ ತಡೆಯೋಕ್ಕಾಗ್ತಾ ಇಲ್ಲ. ನಿದ್ದೆ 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 ಮಂಕು ಥರ ಆಗ್ತೈತೆ ಫೇಸೆಲ್ಲ. ಹಂಗಾಗಿ
ವ್ಲಾಗ್ನ ಎಂಡ್ ಮಾಡ್ಕೊತೀನಿ ಫ್ರೆಂಡ್ಸ್. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಆ ಮನೆ ಹತ್ರ ಬೇರೆ ಹೋಗಬೇಕು. ನೆನ್ನೆ ಹಾಲು ಉಕ್ಕಿಸ್ ಬಂದಿರೋದು, ಹೋಗಲೇ ಇಲ್ಲ. ಸ್ವಲ್ಪ ಹೋಗಿ ಬರಬೇಕು. ವ್ಲಾಗ್ ಹೆಂಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಯಿತಾ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಹಾಗೆ ನೋಡಿ ನೋಡಿ, ಮಕ್ಕಳು ಹಿಂಗೆ ಹಚ್ಕೋತಾವೋ ಇಲ್ವೋ ನಂಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅಷ್ಟು ಹಚ್ಕೊಂಡಿರೋದವಳು ನೋಡಿ. ನನ್ನ ತೊಡೆ ಬಿಟ್ಟು ನರ್ಗಾಗಲ್ಲ. ಅಮ್ಮೋ ಪಾಪು ಐತಮ್ಮೋ ಹೊಟ್ಟೆಲಿ ಅಂತ ಹೇಳಿದ್ರು ಕೂಡ ಬಂದು ಅಲ್ಲಿಗೆ ತಲೆ ಹಾಕ್ಕೊಂಡು ಮಂಕೋಬೇಕದು. ಬೊಂಗೊಳಗಣಿ ಬೊಂಗೊಳಗಣಿ ಅದು ನಂದು. ಹೋಗಿ ಬರಬೇಕು. ಆದರೆ ಸ್ವಲ್ಪ ವಿಡಿಯೋಸ್ ಮಾಡ್ಕೊತೀನಿ, ಆಗಿಲ್ಲ ಅಂದರೆ ವಿಡಿಯೋಸ್ ಏನು ಮಾಡಲ್ಲ. ವ್ಲಾಗ್ನ ಎಂಡ್ ಮಾಡ್ತೀನಿ. ನಾಳೆ ಸಿಗ್ತೀನಿ ಆಯಿತಾ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.